ನಿಮ್ಮ ವಾಹಿನಿಗೆ ಧನ್ಯವಾದಗಳು. ಇವತ್ತು ಹುಟ್ಟುಹಬ್ಬ ಬಹಳ ಖುಷಿ ಕೊಟ್ಟಿದ್ದು. ಹುಟ್ಟುಹಬ್ಬ ಖುಷಿ ಕೊಟ್ಟಿಲ್ಲ, ಹುಟ್ಟುಹಬ್ಬ ಪ್ರಯುಕ್ತ ಏನು ಆ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ, ಜನಪರವಾದ ಕಾರ್ಯಕ್ರಮ ಮಾಡಿದ್ವಿ. ಅದರಿಂದ ನನಗೆ ಬಹಳ ಖುಷಿ ಆಯ್ತು. ಈಗ ನನ್ನ ಮಗ ಗೆದ್ದಾಗ ನನ್ನ ಮಗ MLA ಆಗಿದೆ ಖುಷಿ. ಇವತ್ತು ನನ್ನ ತಾಲೂಕಿನಲ್ಲಿ 1,000 ಜನ ಕೆಲ್ಸ ಸಿಗ್ತದೆ ಅಂದ್ರೆ ಅದಕ್ಕಿಂತ ಖುಷಿ ಇನ್ನೇನು? ಅದು ಬಹಳ ಮುಖ್ಯ ಅಲ್ಲ. ಆಮೇಲೆ ಒಂದು ಇವತ್ತು ಎಷ್ಟು ಜನಕ್ಕೆ ಆರೋಗ್ಯ ತಪಾಸಣೆ ಆಯ್ತು, ಅವ್ರಿಗೆ ಬೇಕಾದಂತ ಆಪರೇಷನ್ಗೆ ಅನುಕೂಲ ಆಗಿದೆ, ಅವ್ರಿಗೆ ಎಲ್ಲ ಸ್ಕ್ಯಾನಿಂಗು, ಎಕ್ಸ್ರೇ, ಎಕೋ test, ಈ ಥರ ಪ್ರತಿಯೊಂದು ಕೂಡ ಇಲ್ಲಿ ಮಾಡಿಸಿದ್ದು. ಅದು ಎಲ್ರಿಗೂ ಕೂಡ ಉಪಯುಕ್ತವಾದಂತ ಕಾರ್ಯಕ್ರಮ.
ನಮ್ಮ ವಾಹಿನಿ ಕಡೆಯಿಂದಲೂ ಕೂಡ ಸಾಕಷ್ಟು ಒಂದಷ್ಟು ಜನಗಳು ಕೂಡ ಹೇಳಿದ್ದಾರೆ, ಇವತ್ತು ಹೆಲ್ತ್ ಕ್ಯಾಂಪ್ ತುಂಬಾ ಅನುಕೂಲ ಆಗಿದೆ. ಆಪರೇಷನ್ ಆಗಿರ್ಬೋದು, ಮೇಜರ್ ಆಗಿದ್ರು ಕೂಡ ಹೆಲ್ತ್ ಕ್ಯಾಂಪ್ ಹುಟ್ಟುಹಬ್ಬದಲ್ಲಿ ಸರ್ವೇ ಸಾಮಾನ್ಯ ಮಾಡ್ತಾರೆ. ಬಟ್ ಇವತ್ತು ಆಪರೇಷನ್ ಎಲ್ಲ ಮಾಡಿದ್ದಾರೆ.
ಇದು ನಾವು ಮಾಡಿದ್ದು ಒಂದು ವಿಶೇಷವಾದ್ದು. ಏನೋ ಒಂದು ಈ ಕ್ಯಾಂಪು, ಇನ್ನೊಂದು ಕ್ಯಾಂಪು ಅಂತ ಯಾವ್ದೋ ಒಂದು ಮಾಡಿ, ನಾವು ಈ ಕ್ಯಾಂಪ್ನಲ್ಲಿ ಪ್ರತಿಯೊಂದು ಕಾಯಿಲೆಗೂ ಎಲ್ಲ ನುರಿತ ಡಾಕ್ಟರ್ಗಳಿರ್ಬೇಕು, ಸ್ಪೆಷಲಿಸ್ಟ್. ಅವ್ರನ್ನೇ ಕರೆಸಿ ಅವ್ರ ಮುಖಾಂತರನೇ ಪ್ರತಿಯೊಂದನ್ನು ಮಾಡುವಂತ ಕೆಲಸನ ಮಾಡಿದ್ವಿ ವಿಶೇಷವಾಗಿ.
ಕ್ಷೇತ್ರದ ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಇವತ್ತು ಕಾರ್ಯಕ್ರಮ ಯಶಸ್ಸು ಮಾಡಿದ್ದಾರೆ, ಜೊತೆ ಕಾರ್ಯಕ್ರಮ.
ಕೆ,ಆರ್,ನಗರ ಕ್ಷೇತ್ರದ ಜನರಿಗೆ ನಾನು ವೈಯಕ್ತಿಕವಾಗಿ ಶಾಸಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಅವರ ಒಂದು ಏನು ಒಂದು ತಿಂಗಳು ಇರ್ಬೋದು, ಒಂದು ತಿಂಗಳಿಂದ ಇಲ್ಲಿವರೆಗೆ ಅವ್ರ ಪ್ರಚಾರಗಳನ್ನು ಮಾಡಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದಾರಲ್ಲ, ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ವಿಶೇಷವಾಗಿ ನಿಮ್ಮ ಅಭಿಮಾನಿ
ಅಭಿಮಾನಿಗಳು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಈ ಕಾರ್ಯಕ್ರಮಗಳು ಮಾಡಿದ್ರು. ನಾನು ವಿಶೇಷವಾಗಿ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.